ನೋಡಿ, ಲಿಂಗಾಯತರ ಹೋಲ್ಡ್ ಇರುವಂತಹ ಕ್ಷೇತ್ರ ಯಾವುದು ರಾಜ್ಯದಲ್ಲಿ? ದೊಡ್ಡ ಮಟ್ಟದಲ್ಲಿ ಪ್ರತಿ ಬಾರಿಯೂ ಕೂಡ ವಿಚಾರ ಚರ್ಚೆ ಆಗ್ತಾನೆ ಇರುತ್ತೆ, ನಿಮ್ಗೂ ಕೂಡ ಈಗಾಗಲೇ ಗೊತ್ತಿರುತ್ತೆ. ದಾವಣಗೆರೆಯಲ್ಲಿ ಈ ಬಾರಿ ಯಾರಾಗ್ತಾರೆ ಕ್ಯಾಂಡಿಡೇಟ್? ನಾವು ಪಕ್ಕಾ ಲಿಸ್ಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. BTV ನಾವೇ ಫಸ್ಟ್ ಹೇಳೋದು, ನಾವೇ ಫಾಸ್ಟ್. ನಾವ್ ಯಾರು ಹೇಳ್ತಾ ಇದ್ದೀವಿ ಅವರೇ ಪಕ್ಕಾ ಕ್ಯಾಂಡಿಡೇಟ್. 78 ಕ್ಷೇತ್ರಗಳ ಕಂಪ್ಲೀಟ್ ಆಗಿ ಯಾರೆಲ್ಲ ಕ್ಯಾಂಡಿಡೇಟ್ ನಿಲ್ತಾರೆ ಯಾವ ಯಾವ ಕ್ಷೇತ್ರದಲ್ಲಿ ಅನ್ನೋದನ್ನ BTV ನಿಮ್ಮ ಮುಂದೆ ಕೊಡ್ತಾ ಇದೆ. ಹಾಗಾದ್ರೆ ಮುಂದಿನ ಕ್ಷೇತ್ರ ದಾವಣಗೆರೆ. ದಾವಣಗೆರೆಯಲ್ಲಿ ಕಾಂಗ್ರೆಸ್ನಿಂದ ಯಾರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಬಿಜೆಪಿಯಿಂದ ಯಾರು ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಕಾಂಗ್ರೆಸ್ನಿಂದ ವಿನಯ್ ಕುಮಾರ್, ಬಿಜೆಪಿಯಿಂದ GM Siddeshwar ಅವರು. ನೋಡಿ, ಇಲ್ಲಿ ವಿನಯ್ ಕುಮಾರ್ ಅವ್ರ ಬಗ್ಗೆ ನಾವು ಸ್ವಲ್ಪ ನೋಡೋದಾದ್ರೆ ಯುವ ಮುಖಂಡರಾಗಿದ್ದಾರೆ, ಈಗಾಗಲೇ ಕ್ಷೇತ್ರದಲ್ಲಿ ಸುತ್ತಾಟ ಮಾಡ್ತಾ ಇದ್ದಾರೆ, ಬಹಳ ಜನಪ್ರಿಯತೆ ಗಳಿಸ್ತಾ ಇದ್ದಾರೆ. ಅದರ ಜೊತೆಗೆ ಲಿಂಗಾಯತ ಮುಖಂಡರು, ಆ ಭಾಗದಲ್ಲಿ ಲಿಂಗಾಯತರು ಹೆಚ್ಚಾಗಿದ್ದಾರೆ. IAS coaching ಮುಖಾಂತರ ಯುವ ಮತದಾರರ ಸಂಪರ್ಕವನ್ನ ಮಾಡ್ತಾ ಇದ್ದಾರೆ. ಕ್ಷೇತ್ರದಲ್ಲಿ ಈಗಾಗಲೇ ವಿನಯ್ ಕುಮಾರ್ ಅವರು ಸಾಕಷ್ಟು ಸಮಾಜ ಸೇವೆಯನ್ನ ಕೂಡ ಮಾಡಿದ್ದಾರೆ. ಇತ್ತೀಚೆಗಂತೂ ಜನರಿಗೆ ಬಹಳ ಹತ್ತಿರವಾಗ್ತಾ ಇದ್ದಾರೆ ವಿನಯ್ ಕುಮಾರ್ ಅವರು. ಇನ್ನು GM Siddeshwar ಅವರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ರಾಜ್ಯದ ಜನತೆಗೆ ಗೊತ್ತೇ ಇದೆ, ಹೆಚ್ಚಿನದಾಗಿ ಹೇಳುವಂತಹ ಅವಶ್ಯಕತೆ ಇಲ್ಲ. ಹಾಲಿ MP GM Siddeshwar ಅವರು ಲಿಂಗಾಯತ ಸಮುದಾಯದ ಪ್ರಬಲ ಮುಖಂಡರಾಗಿದ್ದಾರೆ, ಅದರ ಜೊತೆಗೆ ಮಾಜಿ ಕೇಂದ್ರ ಸಚಿವರಾಗಿದ್ದಾರೆ. ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಫೈಟ್ ಅಂತೂ ಇರುತ್ತೆ, ಯಾಕಂದ್ರೆ ಯುವಕರನ್ನ ಸೆಳಿತಾ ಇರೋದ್ರಿಂದ Vinay Kumar versus GM Siddeshwar ಅವರು ದಾವಣಗೆರೆ. ಇನ್ನು ಮುಂದಿನ